ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Vandana Manjunath channel. Friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗಿದ್ರೆ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ವ್ಲಾಗ್ನ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಯಾರಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ಏನಪ್ಪ ಇದು ಬಟ್ಟೆ ಎಲ್ಲ ಕಟ್ಬಿಟ್ಟಿದ್ದಾರೆ, ಏನಿದು ಅಂತ ಹೇಳ್ಬಿಟ್ಟು. ಸೊ ಫ್ರೆಂಡ್ಸ್, ನಾನು ಬಂದುಬಿಟ್ಟು ವರಲಕ್ಷ್ಮಿ ಹಬ್ಬಕ್ಕೋಸ್ಕರನೇ ಅಂತ ಹೇಳ್ಬಿಟ್ಟು ಕೂಡಿಟ್ಟಿರುವಂತಹ ಹಣ ಇದು. ಉಂಡಿ ಇಟ್ಟಿದ್ವಿ ಒಂದು ಮನೆಯಲ್ಲಿ. ವರಲಕ್ಷ್ಮಿ ಹಬ್ಬ ಆಗಿದ್ದ ನೆಕ್ಸ್ಟ್ ದಿವಸನೇ ನಾನು ಇದನ್ನು ಪ್ರಿಪೇರ್ ಮಾಡಿ ಇಟ್ಟಿದ್ದೆ. ಇದರಲ್ಲಿ ನಾವು ಎಷ್ಟು ದುಡ್ಡನ್ನು ಹಾಕಿಟ್ಟಿರ್ತೀವಿ, ನೆಕ್ಸ್ಟ್ ವರ್ಷ ವರಲಕ್ಷ್ಮಿ ಹಬ್ಬಕ್ಕೆ ಓಪನ್ ಮಾಡಬೇಕು. ಸೊ ಅದರಲ್ಲಿ ಎಷ್ಟಿರುತ್ತೆ ಅದ್ರ ಜೊತೇಲಿ ಇನ್ನೊಂದು ಸ್ವಲ್ಪ ದುಡ್ಡು ಹಾಕ್ಬಿಟ್ಟು ಏನಕ್ಕಾದರೂ ಯೂಸ್ ಮಾಡ್ಬೋದು. ಈಗ ಒಂದು ವರಲಕ್ಷ್ಮಿ ಹಬ್ಬಕ್ಕೆ ಸೀರೆ ತಗೊಳ್ಳೋದಕ್ಕೆ ಆಗಿರ್ಬೋದು, ಇಲ್ಲ ಏನಾದರೂ ನಾವು ಒಡವೆ ತಗೊಳ್ತೀವಿ ಅಂದರೆ ಒಡವೆ ತಗೊಳ್ಳೋದಕ್ಕೆ, ಏನಕ್ಕೆ ಆಗಿರ್ಬೋದು. ಎಷ್ಟು ದುಡ್ಡಿದೆ ಅಷ್ಟು ಅದೇ ದುಡ್ಡಲ್ಲೇ ಖರ್ಚು ಮಾಡಬೇಕು. ಏನಾದರೂ ಶಾರ್ಟೇಜ್ ಬಂದರೆ ಇನ್ನು ಸ್ವಲ್ಪ ನಾವು ದುಡ್ಡು ಹಾಕಿಬಿಟ್ಟು ಯೂಸ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಈ ಒಂದು ಹುಂಡಿನ ಇಟ್ಟಿದ್ದೆ ದೇವ್ರ ಮನೆಯಲ್ಲಿ. ಸೊ ಈಗ ನಾನು ಅದನ್ನು ಇವತ್ತು ಓಪನ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಆ ಹುಂಡಿನಲ್ಲಿ ಕಾಸು ಹಾಕೋದು ಅಂತಂದರೆ, ಅದನ್ನು ಓಪನ್ ಮಾಡೋದು ಅಂದರೆ ಒಂಥರ ಎಷ್ಟು ಖುಷಿ ಅಂತ ಅನಿಸುತ್ತೆ ಅಲ್ವಾ. ಸೊ ನೋಡ್ತಾ ಇದ್ದೀರಲ್ಲ ಹುಂಡಿನಲ್ಲಿರುವಂಥ ಕಾಸು. ಸೊ ಏನಿಲ್ಲ, ಹಾಕಬೇಕು ಅಂದರೆ ಯಾವಾಗಿದೆಯೋ ಆವಾಗ ಎಷ್ಟಿದೆ ಅಷ್ಟು ಥರ ಹಾಕಿ ಹಾಕಿ ಇಟ್ಟಿರೋದು. ವರಲಕ್ಷ್ಮಿ ಹಬ್ಬಕ್ಕೆ ಅಂತಲೇ ಕೂಡಿಟ್ಟಿರುವಂತಹ ದುಡ್ಡಿದು. ಸೊ ಇವಾಗ ಇದನ್ನು ನಾವು ತೆಗಿತಾ ಇದ್ದೀವಿ. ತೆಗೆದ್ಬಿಟ್ಟು ಇದು ಎಷ್ಟಿದೆ ಅಂತ ನೋಡಿಬಿಟ್ಟು ಇದರಲ್ಲಿ ಏನು ತಗೊಳಕ್ಕಾಗತ್ತೆ ಅದನ್ನು ತೊಗೊಂಡು, ಇನ್ನೇನಾದರೂ ಶಾರ್ಟೇಜ್ ಇದ್ದರೆ ಸ್ವಲ್ಪ ನಾವು ಕೈಯಿಂದ ಹಾಕ್ಬಿಟ್ಟು ತಗೊಳ್ಳೋಣ ಅಂತ ಹೇಳಿಬಿಟ್ಟು ಪ್ರತಿಯೊಂದನ್ನು ಇವಾಗ ನಾವು ಓಪನ್ ಮಾಡ್ತಾ ಇದ್ದೀವಿ. ನೋಟು ಅಂತಲೇ ಎಲ್ಲ ಕಾಯಿನು ನೋಟು ಎಲ್ಲ ಸೇರಿಬಿಟ್ಟು ಹಾಕ್ತಾಯಿದ್ವಿ. ಮಕ್ಕಳಿಗೂ ಸಹ ಹೇಳಿದ್ದೆ ನಾನು. ಸೊ ಇದನ್ನು ನಾನು ಇಟ್ಟಿದ್ದೀನಲ್ಲ, ಇದರಲ್ಲಿ ನೀವು ಕಾಸು ಹಾಕಬೇಕು ಅಂತ ಹೇಳ್ಬಿಟ್ಟು. ಸೊ ಸುಮಾರು ಸರಿ ಆ ಮಕ್ಕಳು ಕೂಡ ಹಾಕಿದ್ದಾರೆ. ಏನೋ ಒಂಥರ ಖುಷಿ, ಕೂಡಿಟ್ಟ ಕಾಸಲ್ಲಿ ಏನಾದರೂ ತೊಗೊಳ್ತೀವಿ ಅಂತಂದರೆ ಅಲ್ವಾ. ಸೊ ಇವಾಗ ನೋಡಿ, ಇಷ್ಟು ಕಾಸು ನಾವು ಕೂಡಿಟ್ಟಿದ್ದು, ಚೇಂಜ್ ಚಿಲ್ಲರೆ ಸ್ವಲ್ಪನೇ ಇತ್ತು. ಸೊ ನೋಡೋಣ ಎಷ್ಟಾಗಿದೆ ಅಂತ ಹೇಳ್ಬಿಟ್ಟು ನಾವು ಇವಾಗ ಅದನ್ನು ಎಣಿಸ್ಕೊಳ್ತಾ ಇದ್ದೀವಿ. ಎಣಿಸ್ಕೊಂಡ್ಬಿಟ್ಟು ಎಷ್ಟಿದೆ ಅಷ್ಟು ಜೊತೆಲಿ ಇನ್ನು ಸ್ವಲ್ಪ ಹಾಕ್ಬಿಟ್ಟು ಏನಾದರೂ ತೊಗೊಂಡು ಬರೋದಕ್ಕೆ ಹೋಗಬೇಕು ಇವಾಗ. ವರಲಕ್ಷ್ಮಿ ಹಬ್ಬ ಅಂದ್ರೇ ಹಾಗೆ ಅಲ್ವಾ, ಹೆಣ್ಮಕ್ಳಿಗಂತೂ ಸಖತ್ ಹಬ್ಬ ಇದು. ಎಷ್ಟಿದ್ರೂ ಸಾಲಲ್ಲ, ಏನಿದ್ರೂ ಸಾಲಲ್ಲ, ಖರ್ಚು ಮಾಡೋದು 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 ಇದೇ ಆಗಿಬಿಡುತ್ತೆ. ಸೊ ನಾವೀಗ ಸೀರೆ ಅಂಗಡಿಗೆ ಹೋಗಿದ್ವಿ, ಅಲ್ಲಿ ವೀಡಿಯೋ ಎಲ್ಲ ಮಾಡ್ಕೊಳ್ಳೋ ಹಂಗಿಲ್ಲ, ಹಾಗಾಗಿ ನಾನು ವೀಡಿಯೋ ಮಾಡ್ಕೊಳ್ಳೋಕೆ ಹೋಗಲಿಲ್ಲ ಫ್ರೆಂಡ್ಸ್. ಇದೊಂದು ಸ್ವಲ್ಪ ಮಾತ್ರ ನಾನು ತಕ್ಕೊಂಡೆ ಅಷ್ಟೇ. ಹಾಗೆ ನಾವು ಕೂಡಿಟ್ಕೊಂಡಿದ್ವಲ್ಲ, ಅದರಲ್ಲಿ ಬೆಳ್ಳಿ ಸಾಮಾನು ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ನಾವು ಇವಾಗ ಒಡವೆ ಅಂಗಡಿಗೆ ಬಂದಿದ್ದೀವಿ.
ಫ್ರೆಂಡ್ಸ್, ನಾವು ಏನೇನೆಲ್ಲ ತಗೊಂಡ್ ಬಂದ್ವಿ ಅಂತ ಹೇಳ್ಬಿಟ್ಟು ನಿಮ್ ಜೊತೆ ಶೇರ್ ಮಾಡ್ಕೊಂತಾ ಇದೀನಿ. ಸೊ ಕೂಡಿಟ್ಟಿದ್ವಲ್ಲ, ಅದ್ರ ಜೊತೆ ಇನ್ನೊಂದ್ ಸ್ವಲ್ಪ ದುಡ್ಡು ಹಾಕ್ಬಿಟ್ಟು ತಗೊಂಡ್ ಬಂದ್ವಿ. ಏನೆಲ್ಲ ತಗೊಂಡ್ ಬಂದ್ವಿ ಅಂದ್ರೆ, ಒಂದು ದೀಪಸ್ತಂಭ, ಆಮೇಲೆ ಇನ್ನೊಂದು ಬೆಳ್ಳಿದೊಂದು ಬಟ್ಲು. ಸೊ ಆಲ್ರೆಡಿ ಒಂದಿತ್ತು, ಸೊ ಅದೇ ತರದ್ದು ಆ ಕಡೆ ಒಂದು ಈ ಕಡೆ ಒಂದು ಇಡೋದಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಇನ್ನೂ ಒಂದು ಬಟ್ಲು ತಗೊಂಡ್ವಿ.
ಅದಾದ್ಮೇಲೆ ದೇವರಿಗೆ ಒಂದು ಕಾಲ್ಗೆಜ್ಜೆ. ನಮ್ಗೆ ಸುಮಾರು ದಿವಸದಿಂದ ಅನ್ಕೊಂತಾ ಇದ್ದೆ ದೇವ್ರಿಗೆ ಸಪ್ರೇಟಾಗಿ ಕಾಲ್ಗೆಜ್ಜೆ ತಗೋಬೇಕು ಅಂತ ಅಂದ್ಬಿಟ್ಟು. ಸೊ ಇದು ಬಂದ್ಬಿಟ್ಟು ನಾನು ಸಿಂಪಲ್ ಆಗಿರೋದೇ ತಗೊಂಡಿದ್ದೀನಿ. ಏನಂದ್ರೆ ಈಗ ಮಕ್ಳದೆಲ್ಲ ಜಾಸ್ತಿ ಕಾಲ್ಗೆಜ್ಜೆ ಎಲ್ಲ ಮನೇಲಿ ಇತ್ತು. ಸೊ ಅದನ್ನ ನಾವು ತಗೊಂಡೋಗ್ಬಿಟ್ಟು ಹಾಕ್ಬಿಟ್ಟು ತಗೊಳ್ಳೋಣ ಅಂತ ಅನ್ಕೊಂತಾ ಇದ್ವಿ. ಬಟ್ ಅದನ್ನ ಹಾಕೋದಕ್ಕೆ ನಾವು ಮರ್ತು ಹೋಗ್ಬಿಟ್ವಿ. ಹಾಗಾಗಿ ಇನ್ ಮತ್ತೆಲ್ಲ ಹತ್ರದಲ್ಲೇ ಇಟ್ಕೊಂಡು ಹೋಗಕ್ ಆಗಲ್ಲ ನಾನು ಮತ್ತೆ ಅಂತ ಹೇಳ್ಬಿಟ್ಟು ಸಿಂಪಲ್ ಆಗಿರೋದು ತಗೊಂಡ್ ಬಂದ್ವಿ. ಅದನ್ನೆಲ್ಲ ಹಾಕ್ಬಿಟ್ಟು ಇನ್ನೊಂದ್ಸರಿ ಫುಲ್ ಗೆಜ್ಜೆ ಇರೋದೊಂದು ತಗೊಳ್ಬೇಕು ಅಂತ ಆಸೆ ಇದೆ, ಆವಾಗ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಇವಾಗ ಸಿಂಪಲ್ ಆಗಿ ಈ ತರ ತಗೊಂಡ್ ಬಂದಿದ್ದೀನಿ. ಸೊ ಇನ್ನೂ ಕವರೇ ನಾನು ಓಪನ್ ಮಾಡಿಲ್ಲ, ಅಲ್ಲಿಂದ ತಗೊಂಡ್ ಬಂದಿದ್ದು. ಸೊ ಈ ತರದೊಂದು ತಾವ್ರೆ ಬಟ್ಲು, ಈ ತರದ ಒಂದು ಬಟ್ಲು ನನ್ನ ಹತ್ರ ಇತ್ತು. ಹಾಗಾಗಿ ಇನ್ನೊಂದು ತಗೊಳ್ಳೋಣ ಆ ಕಡೆ ಈ ಕಡೆ ಇಡೋದಕ್ಕೆ ಅಂತ ಹೇಳ್ಬಿಟ್ಟು ಇನ್ನೊಂದು ತಾವ್ರೆ ಬಟ್ಲು ತಗೊಂಡ್ ಬಂದ್ವಿ. ಸೊ ಇದು ಬಂದ್ಬಿಟ್ಟು 101 ಗ್ರಾಮ್ ಇದೆ, ಇದು 101 ಗ್ರಾಮ್ ಇದೆ. ಅಂಡ್ ಫ್ರೆಂಡ್ಸ್, ಇವಾಗ ಜರ್ಮನ್ ಸಿಲ್ವರ್ ಜಾಸ್ತಿ ಆಗಿರೋದ್ರಿಂದ ಎಲ್ಲರೂ ಅಷ್ಟೇ, ನಿಮ್ಗೆ ಯಾವಾಗಲೂ ಸಾಮಾನು ತಗೊಳ್ತಾ ಇದ್ದೀರಾ ಅಂತಂದ್ರೆ ಈ ತರ ಹಾಲ್ ಮಾರ್ಕ್ ಇದ್ರೆ ಮಾತ್ರ ತಗೊಳ್ಳಿ, ಇಲ್ಲ ಅಂತ ಹೇಳಿದ್ರೆ ತಗೊಳಕ್ ಹೋಗ್ಬಿಡಿ. ಹಾಲ್ ಮಾರ್ಕ್ ಏನಾದ್ರು ಇಲ್ಲ ಅಂತಂದ್ರೆ ಅದು ಪ್ಯೂರ್ ಬೆಳ್ಳಿ ಅಲ್ಲ ಅಂತ, ಹಾಗಾಗಿ ಹಾಲ್ ಮಾರ್ಕ್ ಇರೋದನ್ನೇ ತಗೊಳ್ಳಿ. ಹಾಗಾಗಿ ಇವಾಗ ಎಲ್ಲ ಕಡೆ ಆ ಥರ ಇರೋದ್ರಿಂದ ಹಾಲ್ ಮಾರ್ಕ್ ಇದ್ರೆ ಮಾತ್ರ ತಗೊಳ್ಳಿ, ಇಲ್ಲ ಅಂದ್ರೆ ತಗೊಳಕ್ ಹೋಗ್ಬಿಡಿ. ಹಾಲ್ ಮಾರ್ಕ್ ಇರುತ್ತೆ, ಸೀಲ್ ಇರುತ್ತೆ, ಅಂಗಡಿ ಸೀಲ್ ಇರುತ್ತೆ, ಮತ್ತೆ ಹಾಲ್ ಮಾರ್ಕ್ ಹಾಕಿರ್ತಾರೆ. ಆ ಥರ ಇದ್ರೆ ಮಾತ್ರ ಬೆಳ್ಳಿನ ಖರೀದಿಸಿ, ಇಲ್ಲ ಅಂದ್ರೆ ಖರೀದಿಸಕ್ ಹೋಗ್ಬೇಡಿ. ಸೊ ಇನ್ನೊಂದು ಬಂದ್ಬಿಟ್ಟು ಬೆಳ್ಳಿ ದೀಪ. ಸೊ ದೀಪ ಬಂದು ಈ ತರ ಇದೆ ಫ್ರೆಂಡ್ಸ್. ಇದು ಬಂದ್ಬಿಟ್ಟು 500 ಗ್ರಾಮ್, 500 ಗ್ರಾಮ್ ಇದೆ. ಎರಡು ಸೇರ್ಬಿಟ್ಟು 533 ಗ್ರಾಮ್. ಏ ಏನ? ಸೊ ಇದೆರಡು ಸೇರ್ಬಿಟ್ಟು 533 ಗ್ರಾಮ್ ಇದೆ. ಇದರಲ್ಲಿ ಇನ್ನ ಉದ್ದದು ಇರ್ಲಿಲ್ಲ, ಸೊ ಈ ತರದ ಇದ್ದಿದ್ದು. ಸೊ ಇದು ಚೆನ್ನಾಗಿರುತ್ತೆ. ಈ ತರದ್ ಇನ್ನೂ ಒಂದು ಉದ್ದದಿತ್ತು, ಹಾಗಾಗಿ ಈ ತರದ್ ತಗೊಂಡಿದೀವಿ. ಡಿಸೈನ್ ಇರೋದು ತಗೊಳಲ್ಲ ಫ್ರೆಂಡ್ಸ್, ಯಾಕಂದ್ರೆ ಅದರಲ್ಲಿ ಎಲ್ಲ ಒಂದ್ ಸ್ವಲ್ಪ ಗಲೀಜ್ ತರ ಕುತ್ಕೊಂಡ್ಬಿಡುತ್ತೆ, ಬ್ಲ್ಯಾಕ್ ಆಗ್ಬಿಡುತ್ತೆ. ಹಾಗಾಗಿ ಡಿಸೈನ್ ಇರೋದು ಬೇಡ ಅಂತ ಹೇಳ್ಬಿಟ್ಟು ಪ್ಲೇನ್ ಆಗಿರೋದನ್ನೇ ತಗೊಂಡಿದೀವಿ. ಇದು ಬಂದ್ಬಿಟ್ಟು ದೀಪಸ್ತಂಭ. ಸ್ವಲ್ಪ ಲೇಟ್ ಆಯ್ತು ನಾವು ಎಲ್ಲ ಸಾಮಾನು ಶಾಪಿಂಗ್ ಮಾಡೋದು. ಒಂದು ಸೀರೆ. ಸೊ ಇದನ್ನ ನಾನು ಓಪನ್ ಎಲ್ಲ ನೀಟಾಗಿ ಮಾಡೋದಕ್ಕೆ ಹೋಗೋದಿಲ್ಲ ಫ್ರೆಂಡ್ಸ್, ಅದನ್ನ ದೇವ್ರು ಕೊಡಿಸ್ಬೇಕಾದ್ರೆ ಮಾತ್ರನೇ ಓಪನ್ ಮಾಡೋಣ ಅಂತ ಹೇಳ್ಬಿಟ್ಟು. ಸೊ ಈ ತರ ಇರುತ್ತೆ. ಆಮೇಲೆ ಬೇಕಂದ್ರೆ ಒಂದ್ಸರಿ ನಾನು ವಿಡಿಯೋನ ಶೇರ್ ಮಾಡ್ತೀನಿ. ಸೊ ಇದು ಒಂದು ಸೀರೆ. ಏನಂದ್ರೆ ನಾವು ಗೌರಿ ಹಬ್ಬಕ್ಕೂ ಕೂಡ ಇವಾಗಲೇ ತಗೊಂಡ್ ಬರ್ತೀವಿ, ಒಂದು ವರಲಕ್ಷ್ಮಿ ಹಬ್ಬಕ್ಕೆ, ಇನ್ನೊಂದು ನಾಗರಾಗೆ ತನಿ ಎರಿತೀವಲ್ವಾ, ಸೊ ಆವಾಗ ಒಂದ್ ಸೀರೆ ಇಟ್ಬಿಟ್ಟು ಪೂಜೆ ಮಾಡ್ತೀವಿ. ಹಾಗಾಗಿ ಅದನ್ನು ಕೂಡ ನಾವು ತಗೊಂಡ್ ಬಂದ್ಬಿಡ್ತೀವಿ, ಮತ್ತೆ ಎಲ್ಲ ಹೋಗಕ್ಕಾಗಲ್ಲ ಅಂತ ಹೇಳ್ಬಿಟ್ಟು. ಸೊ ಅದು ಇನ್ನೊಂದು ಬಂದ್ಬಿಟ್ಟು ಈ ತರ ಕಲರು. ಸೊ ಇದು ಬಂದ್ಬಿಟ್ಟು ಬ್ಲೂ ಕಲರ್ ಕಾಂಬಿನೇಷನ್, ಮೇಥಿ ಕಲರ್, ಮೆಂತ್ಯ ಕಲರ್ ಕಾಣಿಸುತ್ತೆ. ಲೈಟ್ ಆಗಿ ಗ್ರೀನ್ ಮತ್ತೆ ಮೆಂತ್ಯ ಮಿಕ್ಸ್ ತರ ಕಾಣಿಸುತ್ತೆ. ಸೊ ಈ ತರ ಇದೆ ಸೀರೆ. ನನ್ಗೆ ಈ ತರ ಜಾಸ್ತಿ ದೊಡ್ಡದಾಗಿರುವಂತ ಬಾರ್ಡರ್ ಸೀರೆನೇ ಬೇಕಿತ್ತು, ಹಾಗಾಗಿ ಇದನ್ನ ತಗೊಂಡ್ ಬಂದ್ವಿ.
ಸೀರೆ ಅಂಗಡಿಗೆ ಹೋಗ್ಬಿಟ್ರೆ ನೋಡಿ ಸೀರೆ ಎಲ್ಲಾನು ಚೆನ್ನಾಗಂತಾನೆ ಅನಿಸ್ತಾ ಇರುತ್ತೆ. ತುಂಬಾ ಹೊತ್ತು ಟೈಮ್ ಹಿಡಿದು ಸೀರೆ ನಾವು ಸೆಲೆಕ್ಟ್ ಮಾಡೋದಕ್ಕೆ. ಸೊ ಇದು ಬಂದ್ಬಿಟ್ಟು ಇದೊಂದು ಸೀರೆ ಮತ್ತೆ ಇದೊಂದು ಸೀರೆ. ಸೊ ಆಲ್ಮೋಸ್ಟ್ ಈ ತರ ಸೀರೆನ ಎಲ್ಲರೂ ಅಲ್ಲಿ ಇದ್ದವರೆಲ್ಲ ಇದನ್ನ ಕೇಳ್ತಾನೆ ಇದ್ರು. ಬಟ್ ಅದು ಬುಕ್ ನಾನೊಂದ್ ಕಡೆ ಇಟ್ಬಿಟ್ಟಿದ್ದೆ, ಇದು ಬೇಕು ಅಂದ್ಬಿಟ್ಟು ಬುಕ್ ಆಗಿದೆ ಬುಕ್ ಆಗಿದೆ ಅಂತ ಹೇಳ್ತಾ ಇದ್ರು. ಆಮೇಲೆ ನನ್ಗೆ ಈ ಸೀರೆ ಯಾಕೋ ಬಿಡೋದಕ್ಕೆ ಮನ್ಸಾಗ್ಲಿಲ್ಲ, ತಗೊಂಡ್ ಬಂದ್ಬಿಟ್ಟೆ. ಇದು ಗೋಲ್ಡ್ ಕಲರ್ ಅಲ್ಲಿ ಚೆಕ್ಸ್ ಚೆಕ್ಸ್ ಡಿಸೈನ್ ಇದೆ. ಸೊ ಹಾಗಾಗಿ ಇದನ್ನ ಒಂಥರ ಎಲ್ಲರಿಗೂ ಇಷ್ಟ ಆಗ್ತಾ ಇತ್ತು, ಅಲ್ಲಿರೋರೆಲ್ಲ ಇದನ್ನೇ ಕೇಳ್ತಾ ಇದ್ರು ಸೀರೆ. ಸೊ ನಾವು ರೆಡಿ ಆಗೋದ್ರ ಮೇಲೆ ಇರುತ್ತೆ ಪ್ರತಿಯೊಂದು ಅಷ್ಟೇ. ನಾವು ಎಷ್ಟು ಚೆನ್ನಾಗಿರೋ ಸೀರೆ ಉಟ್ಕೊಂಡು ನಾವು ಚೆನ್ನಾಗಿ ರೆಡಿ ಆಗಿಲ್ಲ, ನಮ್ಮ ಮುಖದಲ್ಲಿ ಒಂದ್ ಒಳ್ಳೆ ನಗು ಇಲ್ಲ ಅಂದ್ರೆ ಯಾವ ಸೀರೆ ಉಟ್ಕೊಂಡು ಕೂಡ ಚೆನ್ನಾಗೇ ಕಾಣಿಸುತ್ತೆ. ಆದ್ಮೇಲೆ ಬ್ಲೌಸ್ ಪೀಸು ಇದು ಬಂದ್ಬಿಟ್ಟು ಒಂದು 85 ರುಪೀಸ್ ಏನೋ ಬ್ಲೌಸ್ ಪೀಸ್ ಅದು. 20 ಪೀಸ್ ಇರುತ್ತೆ ಇದರಲ್ಲಿ. ಸೊ ಇದೊಂದು ಬ್ಲೌಸ್ ಪೀಸ್ ತಗೊಂಡ್ ಬಂದ್ವಿ. ಆಮೇಲೆ ಒಂದು ತೆಂಗಿನಕಾಯಿ ಇಡೋದಕ್ಕೆ ಸ್ಟ್ಯಾಂಡ್, ಅದು ತೆಂಗಿನಕಾಯಿಗೆ ಸಿಗಿಸ್ಬಿಟ್ಟು ಇದಕ್ಕೆ ನಾವು ಹೂವು ಹಾಕ್ಬೋದು. ಸೊ ನೋಡೋಣ ಇದು ಹೇಗೆ ಅಂತ ಅಂದ್ಬಿಟ್ಟು ಒಂದು ಸ್ಟ್ಯಾಂಡ್ ತಗೊಂಡಿದ್ದೀನಿ. ಫಸ್ಟ್ ಟೈಮ್ ಇದನ್ನ ತಗೊಳ್ತಾ ಇರೋದು, ನನ್ಗೆ ಐಡಿಯಾ ಇಲ್ಲ, ಇದನ್ನ ಇಟ್ಬಿಟ್ಟು ಹೇಗೆ ಆಗುತ್ತೆ ಹಾಗೆ ನೋಡ್ಬೇಕು, ಆವಾಗಲೇ ನನಗೂ ಗೊತ್ತಾಗೋದು ಫ್ರೆಂಡ್ಸ್. ಇದೊಂದು ಸ್ಟ್ಯಾಂಡ್ ತಗೊಂಡಿದ್ದೀನಿ. ಆಮೇಲೆ ದೇವ್ರನ್ನ ಕೂರಿಸಿದಾಗ ದೇವ್ರ ಹಿಂದೆಗಡೆ ಬೇಕಾದ್ರೂ ಹಾಕ್ಬೋದು, ಇಲ್ಲಾಂದ್ರೆ ಕೆಳಗಡೆ ಕೂಡ ಹಾಕ್ಬೋದು. ಇದು ಸ್ಟಿಕ್ಕರ್ನ ಹಾಗೆ ತೆಗೆದ್ಬಿಟ್ಟು ಅಂಟಿಸ್ಬೋದು. ಆಮೇಲೆ ನಾವು ಅದನ್ನ ಹಾಗೆ ತೆಗೆದು ಕೂಡ ಎತ್ತಿಟ್ಕೋಬೋದು. ಇದು ಒಂದು. ಆಮೇಲೆ ಅದ್ ಬಿಟ್ರೆ ಬಳೆ ಎಲ್ಲ ತಗೊಂಡ್ ಬಂದ್ವಿ. ಕೊಡೋರ್ಗೆ ಮತ್ತೆ ದೇವ್ರಿಗೆ ಎಲ್ಲ ಸೆಪ್ರೇಟ್ ಆಗಿ ಬಳೆನೆಲ್ಲ ತಗೊಂಡ್ ಬಂದ್ವಿ. ಸೊ ಇಷ್ಟೇ ಫ್ರೆಂಡ್ಸ್. ಅಂದ್ರೆ ನನ್ಗೆ ಸ್ವಲ್ಪ ಟೈಮ್ ಕೂಡ ಕಮ್ಮಿ ಇತ್ತು ಈ ಸಲ ಹಬ್ಬಕ್ಕೆ ಸಾಮಾನೆಲ್ಲ ತಗೊಂಡ್ ಬರೋದಕ್ಕೆ. ಮಗು ಮೈಗೆ ಹುಷಾರಿಲ್ದೆ ಇದ್ದು ಸ್ವಲ್ಪ ಹಾಸ್ಪಿಟ್ಲಲ್ಲಿ ಇದ್ದು ಸ್ವಲ್ಪ ಲೇಟ್ ಆಯ್ತು ಎಲ್ಲ ಸಾಮಾನ್ ತಗೊಂಡ್ ಬರೋದು. ಸೀರೆ ತಗೊಂಡ್ ಬರೋದೇ ಲೇಟ್ ಆಯ್ತು, ಯಾವಾಗ ಸೀರೆ ತಗೊಂಡ್ಬರೋದು ಅನ್ನೋದೇ ಒಂದು ದೊಡ್ಡ ಚಿಂತೆ ಆಗ್ಬಿಟ್ಟಿತ್ತು. ಸೊ ಅಂತೂ ಈ ಕೆಲಸನೂ ಮುಗೀತು. ಸೊ ಇಷ್ಟೇ ಫ್ರೆಂಡ್ಸ್, ಈ ಒಂದು ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಬ್ಲಾಗ್ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊಳ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. Thanks for watching. Thank you all. Bye.